ಇನ್ನೊಂದು ನೇಷನ್ ಆಗಬೇಕಂತದ್ದು ಅವರು ಹೇಳಿರ್ತಕ್ಕಂಥದ್ದು ನನ್ನ ಸಮರ್ಥನೆ ಇಲ್ಲ ಸೊ ಇಟ್ಸ್ ಈಸ್ ಹಿಸ್ ಒಪಿನಿಯನ್ ಯು ಕ್ಯಾನ್ ಆಸ್ಕಿಮ್ ವಾಟ್ ಟು ಸೆ ಒಂದು ಅವ್ರು ಹೇಳಿರ್ತಕ್ಕಂಥದ್ದನ್ನ ಪ್ರತಿ ನ್ಯೂಸ್ ಚಾನಲ್ನವರು ಎಲ್ಲರನ್ನ ಬಂದು ಕೇಳಿದ್ರಿ ಅದು ಒಳ್ಳೆಯದೇ ಆದರೆ ಒಂದು ಪ್ರಶ್ನೆ ಅರುಣಾಚಲ್ ಪ್ರದೇಶನಲ್ಲಿ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಬಿ ಜೆ ಪಿ ಪಾರ್ಲಿಮೆಂಟ್ ಮೆಂಬರ್ ಪಾರ್ಲಿಮೆಂಟ್ನಲ್ಲಿ ಬಂದು ಚೈನಾದವ್ರು ಐವತ್ತು ಕಿಲೋಮೀಟ್ರ್ ಒಳಗಡೆ ಬಂದಿದ್ದಾನಂತ ಹೇಳಿ ನೇರವಾಗಿ ಪಾರ್ಲಿಮೆಂಟ್ನಲ್ಲಿ ಹೇಳ್ತಾನೆ ನೀ ವಿಷಯ ಎಷ್ಟು ಜನಕ್ಕೆ ಕೇಳಿದಿರಿ ಎಷ್ಟು ಸಲ ಇದ್ರ ಬಗ್ಗೆ ಡಿಬೇಟ್ ಆಗಿದೆ ಅಂತ ನಂದು ಒಂದು ಪ್ರಶ್ನೆ ಎರಡನೇದು ಇನ್ನೊಂದು ಕಂಗ್ನಾರನಾವಾತು ಈ ದೇಶಕ್ಕೆ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ಭಿಕ್ಷೆ ರೂಪದಲ್ಲಿ ಸಿಕ್ಕಿದೆ ಅಂತ ಹೇಳಿ ಕಾನ್ಕ್ಲೇವ್ನಲ್ಲಿ ಬಂದು ಹೇಳ್ತಾಳೆ ಭಿಕ್ಷೆ ರೂಪದಲ್ಲಿ ಎರಡು ಸಾವಿರ ಹದಿನಾಲ್ಕನಕ್ಕೆ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ಅದೇ ಸ್ವಾತಂತ್ರ್ಯ ನಮಗೆ ಅಲ್ಲಿರ್ಕಿನ ಮುಂಚೆ ಬಂದಿರತಕ್ಕಂಥದ್ದೆಲ್ಲ ಭಿಕ್ಷೆ ರೂಪದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಹೇಳ್ತಾರೆ ಅದು ಆಗೋದಲ್ಲಲ್ಲ ಈಗ ಏನಾಗಿದೆ ನೀವು ಯಾವ್ದನ್ನ ಫ್ರೇಮ್ ಮಾಡ್ತೀರಿ ಯಾವ್ದೋ ಕ್ವಶನ್ ಕೇಳ್ತೀರಿ ಅದು ನಮಗೆ ಗೊತ್ತಾಗೋದಲ್ಲ ಸೊ ಇಟ್ ಇಸ್ ಲಾರ್ಜರ್ ದೆನ್ ಲೈಫ್ ಸ್ಮಾಲ್ ಕ್ವಶನ್ಸ್ ಯು ಕ್ಯಾನ್ ಮೇಕ್ ಲಾರ್ಜರ್ ದೆನ್ ಲೈಫ್ ಆ್ಯಂಡ್ ಇಂಪಾರ್ಟೆಂಟ್ ಕ್ವಶನ್ಸ್ ಆರ್ ಜಸ್ಟ್ ನಾಟ್ ಲುಕ್ಡ್ ಅಟ್ ಆಲ್ ಸೊ ಇಟ್ಸ್ ದ ವೇ ಯು ವಾಂಟ್ ಆಸ್ ಕ್ವಶನ್ಸ್ ನಾವು ಈ ಡಿಬೇಟ್ ಎಲ್ಲಿಗೆ ತಗೊಂಡು ಹೋಗ್ತೀರಿ ನೀವು ಅಲ್ಲಿ ನೀವು ತಗೊಂಡೋಗಿ ನಿಮಿಷ ನೀವು ಕಲಗಟಗಿ ಕ್ಷೇತ್ರದ ಶಾಸಕರು ಹೌದು ನಿಮ್ಮ ಕ್ಷೇತ್ರದಲ್ಲಿ ನನ್ನ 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 ಪಕ್ಕದ ಊರ ಪಕ್ಕದ ನಿಮ್ಮ ಊರಲ್ಲ ಮೂರು ಹೈವೆ ಹಾದು ಹೋಗ್ತಾವ್ರಿ ಕಲಗಟ್ಟಿಗೆ ಜನ ಕೊಟ್ಟ ಟ್ಯಾಕ್ಸ್ನಲ್ಲಿ ಹೈವೇ ಮಾಡೋಕ್ಕಾಗುತ್ತಾ ಅಲ್ಲಿ ಅಲ್ಲ ರೀ ಈಗ ಟೇಕ್ ದಿಸ್ ಡಿಬೇಟ್ ಅನ್ನೋದು ಅರ್ಥ ಆಗ್ತಿಲ್ಲ ಅಲ್ಲ ಇಟ್ ಈಸ್ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರದ ತೆರಿಗೆದಾರರ ದುಡ್ಡನ್ನು ಅಷ್ಟು ಖರ್ಚು ಮಾಡಿದರೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕಾಗತ್ತೆ ಹಂಗಲ್ರಿ ಈಗ ನೀವು ಕೇಳ್ತಕ್ಕಂಥದ್ದು ಹೆಂಗಿದೆ ಅಂತಂದ್ರೆ ಬಿಕಾಸ್ ವಿ ಹಾವ್ ರೇಸ್ ದಿಸ್ ಕ್ವಶನ್ ನರೇಂದ್ರ ಮೋದಿ ಇರಿದ್ದಾರೆ ನೀವೇನು ಹೇಳೋದಂದ್ರೆ ನಾವು ಕೇಳಲೇಬಾರ್ದಾ ಕೇಳಬಾರ್ದು ಅಂತಲ್ಲೇ ಕೇಳಿ ನೀವು ಎಲ್ಲಿಗೆ ಏನು ಅರ್ಥ ವಾಟ್ ಯು ಮೀನ್ ಬೈ ದಿಸ್ ಪ್ರಶ್ನೆ ಎಲ್ಲಿಗೆ ಒಯ್ತಿದ್ರ ಅಂತಂದ್ರೆ ಏನು ಈಗ ಸುಮ್ಮನೆ ಉಲ್ಟಾ ನಾವು ಕೇಳ್ತೀವಿ ಈ ದೇಶದ ಸಾಲ ಆಗೈತಿ ಇದೆ ಎಲ್ಲಿ ಹೋಗಿದ್ದೀರಿ ನೀವು ಈಗ ಇಪ್ಪ ಐವತ್ತೈದು ಲಕ್ಷ ಕೋಟಿ ಸಾಲ ಇರತಕ್ಕಂಥದ್ದು ಹತ್ತೊಂಬತ್ತು ಸುಲಿಂದ ಎರಡು ಸಾವಿರದ ಹದಿನಾಲ್ಕನೇ ಇರುವಾಗ ಎಲ್ಲ ಪ್ರಧಾನಮಂತ್ರಿಗಳು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಬಂದೋದ್ರು ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು ಎಷ್ಟು ಲಕ್ಷ ಕೋಟಿ ಸಾಲ ಇದೆ ವಾಟ್ ಆಮ್ ಟಾಕಿಂಗ್ ಇಟ್ ಇಸ್ ಪ್ಲೇಸ್ಡ್ ಇನ್ ಪಾರ್ಲಿಮೆಂಟ್ ಹೌದು ಈ ಪಾರ್ಲಿಮೆಂಟ್ ನಲ್ಲಿ ಹೇಳಿರತಕ್ಕಂಥದ್ದು ಹೇಳುದು ನೂರ ಅರವತ್ತೈದು ಲಕ್ಷ ಕೋಟಿ ಸಾಲ ಆಗಿದೆ ಇದು ಎಲ್ಲಿಗೆ ಬಂತು ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು ಐವತ್ತಾರು ರೂಪಾಯಿ ಇರತಕ್ಕಂಥ ಡಾಲರ್ ರೂಪಾಯಿಗೆ ಹೋಗಿದೆ ಕಳೆದ ಬರೆಯ ಒಂಬತ್ತು ವರ್ಷದಲ್ಲಿ ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು ಡಿಮಾನಿಟೇಷನ್ ಬಗ್ಗೆ ಭಾಳ ದೊಡ್ಡ ನಾವು ಇಡೀ ಪ್ರಪಂಚನೇ ಭಾಳ ಮೆರವಣಿಗೆ ಆಗ್ಬಿಡ್ತು ಡಿಮಾನಿಟೇಷನ್ ಬಗ್ಗೆ ಯಾಕೆ ಮಾತನಾಡಬಾರ್ದು ನೀವು ಮಾತಾಡಬೇಕು ನೀವು ಚರ್ಚೆಗೆ ತೋದ್ರೆ ನೀವು ಯಾಕೆ ತಗೋ ಏನಾಗಿದೆ ಅಂದರೆ ವಿರ್ ಅಟ್ ರಿಸೀವಿಂಗ್ ಆ್ಯಂಡ್ ದ ಪ್ರಾಬ್ಲಮ್ ವಿತ್ ಹೋಲ್ ವೇರ್ ವಿ ಆರ್ ಫೇಸಿಂಗ್ ಇನ್ಕ್ಲೂಡಿಂಗ್ ರಾಹುಲ್ ಗಾಂಧಿ ನಮ್ಮ ಪಾರ್ಟಿ ವಿ ಆರ್ ಆಲ್ವೇಸ್ ಎಟ್ ರಿಸೀವಿಂಗ್ ಆ್ಯಂಡ್ ಯಾಕದು ಆತರ ಇದೆ ಇವತ್ತು ಒಪ್ಪಲ್ಲ ಅದು ಸಿ ನಾಟಕ ರೀ ಉಲ್ಟಾ ಮಾಡ್ಬಿಡಣ ಇವತ್ತು ನಿಮ್ಮ ವೇದಿಕೆ ಮುಖಾಂತರ ನರೇಂದ್ರ ಮೋದಿ ಅವ್ರ ಕೈ ಮುಗಿದ ಕೇಳ್ಕೊಳ್ತೀವಿ ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಅವ್ರು ತಗೊಳ್ಳಿ ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಎಲ್ಲ ಕೊಡ್ರಿ ಮ್ಯಾಟ್ರ ಮುಗಿತಲ್ಲ ಕೊಡ್ರಿ ನೀವು ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಎಷ್ಟು ಕೊಡ್ತೀರ ಅಷ್ಟೇ ನಿಮಗೆ ಕೊಡ್ರಿ ಮ್ಯಾಟ್ರ ಮುಗೀತು ನರೇಂದ್ರ ಮೋದಿ ಅವರಿಗೆ ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊಳ್ತೀವಿ ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ನೀವೇನು ತಗೊಳ್ತೀರಿ ಫಿಫ್ಟಿ ಪರ್ಸೆಂಟ್ ಟೈಮ್ ಶೋರ್ ಬೇರೆ ಮಾಟ್ರೆ ಮುಗಿತಲ್ಲ ಮೋದಿ ಏನ್ ಮಾಡಿದ್ರು ಮೋದಿ ಬರೋದಕ್ಕಿಂತ ಮುಂಚಿನವರು ಏನ್ ಮಾಡಿದ್ರು ಅನ್ನೋ ಡಿಬೇಟಿಗೆ ನೀವು ತಯಾರ ಪ್ಲೀಸೋ ಹಂಡ್ರೆಡ್ ಪರ್ಸೆಂಟ್ ಈಗ ಇದೆ ಈಗ ಉದಾಹರಣೆಗೆ ಇದಕ್ಕೆ ಉತ್ತರ ಬರೋದಿಲ್ಲ ಒನ್ ಆಫ್ ದ ಮೋಸ್ಟ್ ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಂತ ತಾವು ಹೇಳ್ತಿರಿ ಇಷ್ಟೇ ಬೇರೆ ಏನು ಮಾಡಿ ಇಷ್ಟಕ್ಕೆ ಒಂದು ಉತ್ತರ ಕೊಟ್ಬಿಡ್ರಿ ಹತ್ತೊಂಬತ್ತು ನೂರ ನಲ್ವತ್ತೇಳನೇ ಸ್ವಲ್ಪ ಎರಡು ಸಾವಿರದ ಹದಿನಾಲ್ಕನೇವರೆಗೆ ಐವತ್ತಾರು ರೂಪಾಯಿ ಒಂದು ಡಾಲರ್ ಸಿಗ್ತಿತ್ತು ಇವತ್ತಿವ ಎಂಬತ್ನಾಲ್ಕು ರೂಪಾಯಿಗೆ ಆಗೈತೆ ಫಾರ್ಟಿ ತ್ರೀ ಪರ್ಸೆಂಟ್ ಇನ್ ಓನ್ಲಿ ನೈನ್ ಇಯರ್ಸ್ ಇದ್ರ ಬಗ್ಗೆ ಯಾರು ಮಾತಾಡಿದ್ರೆ ಡಿಬೇಟ್ ಇಲ್ಲ ಯಾರಿಗಿನ ಪ್ರಶ್ನೆ ಹೇಳಿದ್ರೆ ಉತ್ತರ ಕೊಡೋದ ಈಗ ನಮ್ದು ರುಪಿ ನಿಮ್ಮ ಹತ್ತು ವರ್ಷದಲ್ಲಿ ವೀಕ್ ಆಗಿದೆಯೋ ಸ್ಟ್ರಾಂಗ್ ಆಗಿದೆಯೋ ಅದರ ಬಗ್ಗೆ ಚರ್ಚೆ ಮಾಡೋಣ ಆಯ್ತು ನಾವು ವೀಕ್ ಮಾಡಿದ್ವಿ ಅಂತ ಇಟ್ಕೊಂಡ್ರಿ ನೀವು ಸ್ಟ್ರಾಂಗ್ ಮಾಡಬೇಕಾಗಿತ್ತಲ್ಲ ಬಂದು ಆಯ್ತು ನಾವು ಎರಡು ಸಾವಿರದ ಹದ್ನಾಲ್ಕನೇಷ್ವರೆಗೆ ದೇಶದಲ್ಲಿ ನಾವೇನು ಮಾಡಿಲ್ಲ ಎಲ್ಲ ಎಲ್ಲ ಸೊನ್ನೆ ಇಟ್ಬಿಟ್ಟಿದ್ವಿ ನೀವು ಬಂದು ಸೊನ್ನೆ ಸುತ್ತಿ ಇನ್ನೂ ಜಾಸ್ತಿ ಡಬಲ್ ಮಾಡ್ಬೇಕಂತ ನಿಮಗೆ ಅಧಿಕಾರಕ್ಕೆ ಬಂದು ಒಪ್ಪೋಣ ನೀವು ಏ ಸೊನ್ನೆಗಳು ಸುತ್ತೀರಿ ಅದ್ರ ಬಗ್ಗೆ ಆಯ್ತು ಅವಾಗ ಇಪ್ಪತ್ತು ಪೈಸೆಗೆ ಮೂರು ಡಾಲರ್ ಸಿಕ್ತದೆ ಒಪ್ಕೊಂಡ್ಬಿಡ್ರಿ ಯಾಕಂದ್ರೆ ನಲವತ್ತೇಳು ನನಗೆ ಸ್ಟಾಟಿಸ್ಟಿಕ್ಸ್ ಎಲ್ಲ ಬಿಕಾಸ್ ಐ ಆನೆಸ್ಟ್ಲಿ ಅಗ್ರಿ ಆಯ್ತು ನಾವಿಲ್ಲಿಂದ ಮೈನಸ್ ಮಾಡಕ್ಕಂತ ಬಂದ್ವಿ ನಿಮಗೆ ಐವತ್ತಾರು ರೂಪಾಯಿಗೆ ಒಂದು ಡಾಲರ್ ಕೊಟ್ಟಿದ್ವಿ ನೀವು ಎಲ್ಲಿಗೆ ಹೋಯ್ದಿರಿ ಆಕ್ಚುಲಿ ಅಲ್ಲಲ್ಲ ಎಲೆ ಎಲೆಕ್ಷನ್ಗೆ ಡಿಬೇಟ್ ಆಗಬೇಕಾಗಿರೋ ವಿಷಯನೇ ಇದು ಮತ್ತೆ ವಿಷಯ ಇದೇ ವಿಷಯದ ಮೇಲೆ ಡಿಬೇಟ್ ಆಗಬೇಕು ನೀವು ಹೇಳ್ದಂಗೆ ಫಿಫ್ಟಿ ಫಿಫ್ಟಿ ಟೈಮ್ ಕೊಡಬೇಕು ಇದರ ಮೇಲೆಯೇ ಡಿಬೇಟ್ ಆಗಬೇಕು ಆಗಲಿ ಹಾಂ ಎಲೆಕ್ಷನ್ ಹಿಂಗಾದ್ರೆ ಚೆನ್ನಾಗಿರುತ್ತೆ ಹೌದು ಮತ್ತೆ ಯಾರು ಸಾಧನೆ ಮಾಡಿದ್ರು ಯಾರು ಈಗ ಐ ಆಮ್ ಕಟಿಂಗ್ ಅಕ್ರಾಸ್ ಈಗ ಮೊನ್ನೆ ರಾಮ ಒಂದು ಓಪನಿಂಗ್ ಆಯ್ತು ಒಪ್ಪಿದೆ ಇಪ್ಪತ್ತು ದಿನ ಈಗ ರಾಮ ಮಂದಿರಗೆ ಆಗಿ ಹೋರಾಟ ಮಾಡಿದವರು ಈ ದೇಶದ ಎಷ್ಟು ಹಿಂದೂಗಳಲ್ಲರು ಇದಾರೆ ಬಹಳ ಪ್ರಮುಖರು ಇದಾರೆ ಎಲ್ಲರು ಹೋರಾಟ ಮಾಡಿದ್ದಾರೆ ಪ್ರೊಜೆಕ್ಷನ್ ತೋಡ್ರೆ ಯಾರು ನಿಮಗೆ ಅದು ಮತ್ತೆ ಈ ತರ ಒಬ್ಬರಿಗೆ ನೀವು ನಾಳೆ ಅಜಿತ್ ಅವರೇ ನಿಮಗೆ ಶ್ರೀಲಂಕಾದಾಗ ನಾನು ಇಷ್ಟು ಪಾಪುಲಾರಿಟಿ ಕೊಟ್ಟರೆ ನೀವು ಪ್ರೆಸಿಡೆಂಟ್ ಆಗಿಬಿಡ್ತೀರಲ್ಲ ಒಂದಲ್ಲಿ ಹೌದು ಎರಡು ತಿಂಗಳಲ್ಲಿ ಚುನಾವಣೆ ಇದೆ ಒಂದು ಪಕ್ಷದ ನೇತೃತ್ವ ವಹಿಸಿಕೊಂಡಂಥವ್ನು ಹೆಡ್ ಕ್ವಾರ್ಟರ್ನಲ್ಲಿ ಕೂತ್ಕೊಂಡು ಫೈರ್ ಫೈಟಿಂಗ್ ಮಾಡಬೇಕು ಇವರು ಯಾತ್ರೆ ಮಾಡ್ಕೊಂಡಿದ್ದಾರೆ ಈಗ ಕರೆಕ್ಟಾ ಆ ರಾಹುಲ್ ಗಾಂಧಿ ಅವ್ರನ್ನ ಮುಂದೆ ಇಟ್ಕೊಂಡು ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೊರಟಿದ್ದೀರಿ ಫೈಟಿಂಗ್ ಸ್ಪಿರಿಟ್ ಎಲ್ಲಿದೆ ಆಗ್ತಿದೆ ಅಂದ್ರೆ ಮಾಧ್ಯಮದಲ್ಲಿ ಮೋದಿ ತೋರಿಸ್ತೀರಿ ಮಾಧ್ಯಮದಲ್ಲಿ ಮೋದಿನ ಹೇಳ್ತಿರೋದು ಯಾಕೆ ಹೇಳ್ತಿರೋ ಗೊತ್ತಾ ನೀವೆಲ್ಲ ಸ್ಪಿರಿಟ್ ಮೋದಿ ತೋರಿಸೋದು ಟಿವಿನಲ್ಲೇ ನಮ್ಮ ಪ್ರಕಾರ ನಮ್ಮ ಪ್ರಕಾರ ನೀವು ಅಷ್ಟೇ ರಾಹುಲ್ ಗಾಂಧಿಗೆ ತೋರಿಸ್ರಿ ಪಾದಯಾತ್ರೆ ತೋರಿಸ್ರಿ ರಾಹುಲ್ ಗಾಂಧಿ ಯಾಕೆ ತೋರಿಸಲ್ಲ ಐ ಒಂದು ನಿಮಿಷ ನಿಮಿಷ ಪತ್ತು ನಿಮಿಷ ಅಷ್ಟೇ ತೋರಿಸ್ರಲ್ಲ ಹತ್ತು ನಿಮಿಷ ತೋರ್ಸಿರಿ ಈಗ ಐದೈದು ಸಾವಿರ ಕಿಲೋಮೀಟ್ರ್ ತಿರುಗಾಡ್ರಿ ಅವರು ಅಷ್ಟೇ ತೋರಿಸ್ರಿ ಅವ್ರದ್ದು ಅವ್ರು ಪವರ್ಫುಲ್ ಆಗಲಿ ನನಗೆ ಹೇಳಿರಿ ನೆಕ್ಸ್ಟ್ ಇಲ್ಲೇ ಡೆಬೇಟಿಗ್ ಬರ್ತೀನಿ ನಾನು ಎರಡು ಸಾವಿರದ ಒಂದರಲ್ಲಿ ನರೇಂದ್ರ ಮೋದಿ ಗುಜರಾತ್ನ ಮುಖ್ಯಮಂತ್ರಿ ಆದರು ಹೌದು ಇಮಿಡಿಯೇಟ್ ಆಗಿ ಗುಜರಾತ್ ಗಲಭೆ ಆಯಿತು ಅದಾದ ನಂತರ ಹತ್ತು ವರ್ಷ ನಿರಂತರವಾಗಿ ಮೇನ್ ಸ್ಟ್ರೀಮ್ ಮೀಡಿಯಾ ಅವ್ರನ್ನ ವಿಚ್ಛಂಟು ಮಾಡಿದೆ ಹೌದು ಬೆನ್ನು ಹತ್ಕೊಂಡು ಕಾಡಿದ್ದಾರೆ ಅವರು ಹೌದು ಕುಂತಲ್ಲಿ ನಿಂತಲ್ಲಿ ಕುಂತಲ್ಲಿ ನಿಂತಲ್ಲಿ ಕಾಡಿದ್ದಾರೆ ಆ ರೀತಿಯಾಗಿ ಕಾಡಿದ್ರೆ ಒಬ್ಬ ಮನುಷ್ಯನ ಪೊಲಿಟಿಕಲ್ ಕರಿಯರ್ ಮುಗಿದೋಗಿತ್ತು ಅದೇ ಇಫ್ ಒಪಿನಿಯನ್ ಮೇಕಿಂಗ್ನ ಮೇನ್ ಸ್ಟ್ರೀಮ್ ಮೀಡಿಯಾ ಹತ್ರನೇ ಇರೋದು ನಿಜ ಆಗಿದ್ರೆ ನರೇಂದ್ರ ಮೋದಿ ಕತೆ ಮುಗಿಸ್ಬಿಡ್ತಿದ್ರಿ ಮೇನ್ ಸ್ಟ್ರೀಮ್ ಮೀಡಿಯಾದ ಹತ್ತು ವರ್ಷ ಕಾಡಿದ್ದಾರೆ ಅವ್ರನ್ನ ವೆರಿ ಗುಡ್ ಪ್ರಶ್ನೆ ಕಾಡಿದಾರೆ ಅಂತ ಹೆಂಗೆ ಕೇಳಿದಾರೆ ಗೊತ್ತಾ ಪ್ರಶ್ನೆನ ಕೇಳಿದ್ದಾರೆ ಪ್ರಶ್ನೆ ಕೇಳಿದ್ರೆ ಕಾಡ್ದಂಗೆ ಆಗೋದಲ್ಲ ಪ್ರಶ್ನೆ ಕೇಳಿದ್ರೆ ಕಾಡ್ದಂಗೆ ಆಗೋದಲ್ಲ ನೀವು ಪ್ರಶ್ನೆ ಕೇಳ್ತಾ ಇದಾರೆ ಅಂತಂದ್ರೆ ಟಿ ವಿಯಲ್ಲಿ ತೋರಿಸ್ತಾ ಇದ್ದೇವೆ ಅಂತಲೇ ಅರ್ಥ ಇಲ್ಲಿ ಟಿ ವಿಯಲ್ಲೇ ತೋರಿಸದಲ್ಲಲ್ಲ ಕಾಡ್ರಿ ನೂರು ಸಲ ಕೇಳಿರಿ ಅವ್ರ ಡಿಬೇಟ್ನ ತೋರಿಸೋದೇ ಇಲ್ಲ ಅವ್ರು ಮಾತಾಡಿ ತೋರಿಸೋದಿಲ್ಲ ಪಾರ್ಲಿಮೆಂಟ್ನಿಗೆ ಯಾವನ್ನ ಬಂದು ತೋರಿಸೋದಿಲ್ಲ ಇಫ್ ಯು ಓನ್ಲಿ ಟಾಕ್ ಅಟ್ ದ ಹಿತಾಸಕ್ತಿ ಆಫ್ ಈ ದೇಶ ಸೊ ನಮಗೂ ದೇಶ ಅಷ್ಟೇ ಇಂಪಾರ್ಟೆಂಟ್ ಇದೆ ಅವ್ರಿಗೆ ಅಷ್ಟೇ ಇದೆ ಬಟ್ ಇಟ್ ಈಸ್ ಬೆನಿಫಿಟಿಂಗ್ ಹೋಮ್ ಇಫ್ ಯು ಡೋಂಟ್ ವಾಂಟ್ ಟು ಸ್ಪೀಕ್ ಆನ್ ಪಾಲಿಸೀಸ್ ಇಫ್ ಯು ಡೋಂಟ್ ವಾಂಟ್ ಟು ಸ್ಪೀಕ್ ಆನ್ ಪರ್ಫಾರ್ಮೆನ್ಸಸ್ ಸೊ ಇಫ್ ನೀವು ಭಾಳ ಇಂಪಾರ್ಟೆಂಟ್ ಇಶ್ಯೂನ ತೊಗೊಂಡು ಡಿಬೇಟ್ ಮಾಡಿದ್ರೆ ಅದಕ್ಕೆ ಅವರು ಬರ್ಬೋದು ನಾವು ಬರ್ಬೋದು ಕೆಲವು ಟೈಮ್ ನಾವು ರೈಟ್ ಇರ್ಬೋದು ಅವ್ರು ರೈಟ್ ಇರ್ಬೋದು ಆ ಡಿಬೇಟಿಗೆ ಅವಕಾಶನೇ ಕೊಡಲಾರಂಗೆ ಕಾಂಟ್ರವರ್ಸಿ ಇಶ್ಯೂಗಳಿಗಾಗನೇ ಡಿಬೇಟ್ ಮಾಡ್ತಾ ಹೋದರೆ ಯಾರಿಗೆ ಬೆನಿಫಿಟ್ ಆಗುತ್ತೆ ಇಟ್ಸ್ ನಾಟ್ ಗೊಂಟ್ ಬೆನಿಫಿಟ್ ಎನಿಬಡಿ ಇನ್ನೊಂದು ಸಲ ಯೋಚನೆ ಮಾಡಿ ಹೇಳಿ ರಾಹುಲ್ ಗಾಂಧಿ ಅವ್ರನ್ನ ಟಿ ವಿಲ್ ಜಾಸ್ತಿ ತೋರಿಸಿದ್ರೆ ಕಾಂಗ್ರೆಸ್ಗೆ ಲಾಭ ಆಗುತ್ತಾ ಹಂಡ್ರೆಡ್ ಪರ್ಸೆಂಟ್ ಯೋಚನೆ ಮಾಡಿ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅವರು ಅವರ ಭಾಷಣಗಳನ್ನು ಜಾಸ್ತಿ ತೋರಿಸಿದ್ರೆ ಕಾಂಗ್ರೆಸ್ ಲಾಭ ಆಗುತ್ತೆ ನೀವು ಎಡಿಟ್ ಮಾಡ್ಲಾರ ತೋರಿಸ್ರಿ ಭಾಷಣ ಅವ್ರ ಒಬ್ಬರಿಲ್ಲ ನೀವು ರಾಹುಲ್ ಗಾಂಧಿ ಯೋಚನೆ ಮಾಡಿ ಯೋಚನೆ ರಾಹುಲ್ ಗಾಂಧಿ ಅವರ ಭಾಷಣವನ್ನು ಯಥಾವತ್ತಾಗಿ ಪ್ರಸಾರ ಮಾಡಿದ್ರೆ ಕಾಂಗ್ರೆಸ್ ಲಾಭ ಆಗುತ್ತೆ ಅಂತೀರಿ ಮೋದಿ ಅವರದ್ದು ಕೂಡ ಭಾಷಣ ಯಥಾವತ್ತಾಗಿ ನೀವು ಕೊಡ್ತೀನಿ ನಾನು ಕೊಡ್ತೀನಿ ಕೊಡ್ತೀನಿ ನಾನು ರಾಹುಲ್ ಗಾಂಧಿ ಅವರು ಹಮಾಲಿ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡ್ತಾರೆ ಯಾರೇ ಪ್ರಶ್ನೆ ಇಂಟೆಲೆಕ್ಚುಲ್ ಪ್ರಶ್ನೆ ಕೇಳಿದ್ರು ಕೂಡ ಪ್ರಶ್ನೆ ಕೊಡ್ತಾನೆ ಪ್ರಧಾನಮಂತ್ರಿ ಏಳು ಒಂಬತ್ತು ತಿಂಗಳು ಒಂಬತ್ತು ವರ್ಷ ಆಯ್ತು ಒಂದು ಮೀಡಿಯಾಗ ಅಡ್ರೆಸ್ ಮಾಡಿಲ್ಲ ನೀವು ಯರ ಬರ ಪ್ರಶ್ನೆಗಳು ಅವ್ರಿಗೂ ಕೇಳ್ರಿ ಅವಾಗ ನೋಡೋಣ ಯಾರು ನಾಲೆಜ್ ಅಷ್ಟಿದೆ ಅಂತ ಗೊತ್ತಾಗುತ್ತಲ್ಲ ಏನಾಗುತ್ತೆ ಅನ್ಪ್ರಿಪೇರ್ಡಾಗಿ ಯಾವುದೋ ಲೀಡರ್ ಯಾವುದೇ ಪ್ರಶ್ನೆ ಕೇಳಿದ್ರೆ ಮ ನನಗೂ ನೀನು ಇಲ್ಲಿ ಕುಂದರ್ಸ್ ಕೇಳಿದ್ರೆ ಎಲ್ಲ ಇತಿಹಾಸ ಗುರ್ತಿರೋದಿಲ್ಲ ಬಟ್ ನೀವು ಅದ್ಭುತವಾಗಿ ಉತ್ತರ ಕೊಡ್ತಿದ್ದೀನಿ ಹೌದು ಇರಲಿ ಬಟ್ ನೀವು ಅವ್ರು ಅಲ್ಲ ಮೋದಿಯವ್ರು ಕೇಳಿದ್ರೆ ಎಷ್ಟು ಅದ್ಭುತವಾದ ಉತ್ತರ ಬರ್ತದೆ ನಾವು ನೋಡೋಣಲ್ಲ ನೀವು ಸಣ್ಣ ಹುಡುಗರು ಕುಂದರ್ಸ್ಕೊಂಡ್ರೆ ಅವ್ರು ಮಾತಾಡೋರು ನಾನು ಹೇಳಲ್ಲ ಭಾಷಣಗಳು ಕ್ಲೈವಿಡ್ ನೆಟ್ಟು ಕ್ಲೌಡ್ ಕೆಳಗೆ ಹೋಗೋದು ಅದು ಮಾತಾಡೋಣ ಹಂಗಿದ್ದಾವೆ ಅದನ್ನು ಜಾಸ್ತಿ ತೋರಿಸಿ ಅವರೇ ಡಿ ಡಿಫೆ ಮಾಡೋಲ್ಲ ನೀವು ಯಾವುದೇ ಒಬ್ಬ ದೇಶದ ಪ್ರಧಾನಮಂತ್ರಿ ಹೇಳ್ಬೋದು ಹಂಗೆ ಕೆಳಗೆ ಹೋಗ್ಬಿಡುತ್ತೆ ಅಂತ ಹೇಳಿ ಸೈನ್ಸ್ ಮಾತಾಡೋಣ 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 ಈಗ ಸೈನ್ಸ್ ಹೇಳಿ ಮಾತಾಡ್ರಿ ಸಿ ನಾವೇನ್ ಹೇಳ್ತಾ ಇದೀವಿ ಒಬ್ಬರನ್ನೊಬ್ಬರ ಪ್ರಮೋಟ್ ಮಾಡಬೇಡಿ ಇಫ್ ಈಸ್ ಓಕೆ ಇಫ್ ಇಸ್ ನಾಟ್ ಸ್ಪೋಕನ್ ವೆಲ್ ಆಲ್ಸೋ ಬಟ್ ಇಟ್ಸ್ ನಾಟ್ ಎ ಮ್ಯಾಂಡೇಟರಿ ಶೋ ಬಗ್ಗೆ ನೆಗೆಟಿವ್ ತಿಂಗ್ಸ್ಪೋರ್ಟ್ ಅಲ್ಲ ಮಾರಲ್ ಆಫ್ ದ ಸ್ಟೋರಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ನಲವತ್ ನಾಲ್ಕು ಬಂದಿದ್ದಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಐವತ್ತೆರಡು ಬಂದಿದ್ದಕ್ಕೆ ಮಾಧ್ಯಮ ಕಾರಣ ಮೆಜಾರಿಟಿ ಯಾಕೆ ಕಾರಣ ಅಂತ ಕೂಡ ಹೇಳ್ತೀನಿ ಕೇಳಿರಿ ನೀವು ಟೈಮ್ ಫ್ರೇಮ್ ತಗ ಚೋಡ್ ಮಾಡಿ ಸರ್ ಈಗ ಸುಮ್ಮನೆ ಉದಾಹರಣೆಗೆ ಇದು ನಾವು ಕಳೆದ ಹತ್ತು ವರ್ಷದಿಂದ ಬೇಡ ಐದೇ ವರ್ಷ ತಗೊಳ್ರಿ ಡಿಬೇಟ್ಗಳು ಯಾವ ಚೆಕ್ ಮಾಡಿ ಅಲ್ಲ ಯಾವ ವಿಷಯದ ಮೇಲೆ ಡಿಬೇಟ್ಗಳು ಆಗಿದೆ ಹೇಳಿ ಚೆಕ್ ಮಾಡಿ ಸೊ ರಾಹುಲ್ ಗಾಂಧಿ ಈ ಸಲ ಪ್ರಧಾನಮಂತ್ರಿ ಮಾಡಬೇಕು ಪ್ರಧಾನಮಂತ್ರಿ ಆಗಬೇಕಂತ ಅರ್ಹತೆ ಅವ್ರ ಹತ್ರ ಇದೆ ರಾಹುಲ್ ಗಾಂಧಿ ಅವ್ರಿಗೆ ಇದೆ ಓಕೆ ಓಕೆ ಯಾ ಅಲ್ಲ ನಾಳೆ ಅಲ್ರಿ ನಿಮ್ಮ ಹತ್ರನು ಅರ್ಹತೆ ಇದೆ ವಾಟ್ ಇಸ್ ದರ್ ಪ್ರಧಾನಮಂತ್ರಿ ಯಾರನ್ನ ಆಗ್ಬೋದು ನಂಬರ್ಸ್ ಬೇಕು ಅವರಿಗೆ ಸೊ ನಂಬರ್ಸ್ ಬರ್ತಕ್ಕಂಥದ್ದು ಆಲ್ವೇಸ್ ಇಟ್ಸ್ ಅ ಕ್ವಶನ್ ಮಾರ್ಕ್ ಬಟ್ ದಿಸ್ ಟೈಮ್ ಐ ಪರ್ಸನಲಿ ಫೀಲ್ ದಿ ಅಮೌಂಟ್ ಆಫ್ ಎಫರ್ಟ್ಸ್ ಹಿ ಹಾಸ್ ಮೇಡ್ ವಿತ್ ಆಟ್ ಆಲ್ ಇಸ್ ಹ್ಯುಮಿಲೇಷನ್ ನೋಡಿ ಸರ್ ಒಂದು ಮಾತ್ರ ಹೇಳ್ತೀನಿ ನೀವು ಇಲ್ಲಿರ್ತೀರ ರಾಜಕಾರಣದಲ್ಲಿ ನಾವು ಇರ್ತೀವಿ ಇಷ್ಟು ಹ್ಯುಮಿಲೇಷನ್ ತೊಗೊಂಡು ಇಷ್ಟು ಇನ್ಸಲ್ಟಿಂಗ್ ಎಲ್ಲ ತೊಗೊಂಡು ಇಷ್ಟೆಲ್ಲ ಮೋಸ್ಟ್ ಆಫ್ ದ ಎಲೆಕ್ಷನ್ ಸೋತರು ಕೂಡ ಇವತ್ತು ಜನರ ಮಧ್ಯೆ ಹೋಗಿ ಧೈರ್ಯವಾಗಿ ನಿಂತ್ಕೊಂಡು ತಿರುಗ್ತಕ್ಕಂಥಲ್ಲ ಇದಕ್ಕೆ ಈಸ್ ಒನ್ ಆಫ್ ದ ಮೋಸ್ಟ್ ಟಾಲೆಸ್ಟ್ ಆ್ಯಂಡ್ ಸ್ಟ್ರಾಂಗೆಸ್ಟ್ ಲೀಡ್ರ್ ನೀವು ಇತಿಹಾಸದ ಹುಡುಕಿದ್ರೆ ಸಿಗಲ್ಲ ಯಾಕಂದರೆ ಇತ್ತಿನ ಇತ್ತೀಚಿನ ಮಾಡರ್ನ್ ಡೇನಲ್ಲಿ ಇಷ್ಟು ಹ್ಯೂಮಿಲೇಷನ್ ಫೇಸ್ ಮಾಡಿ ಜನರ ಜೊತೆ ಹೋಗಿ ನಿಂತ್ಕೊಂಡು ಇಡೀ ಪ್ರೊಜೆಕ್ಷನ್ ಇರ್ತಕ್ಕಂಥ ವ್ಯವಸ್ಥೆ ವಿರುದ್ಧ ಬಿಕಾಸ್ ದ ಎಂಟೈರ್ ಮಷಿನರೀಸ್ ವಿತ್ ಮೋದಿ ಸರ್ ನೀವು ಒಪ್ತಿರೋಲ್ಲ ನೀವು ಒಪ್ಲಿಕ್ಕಿಲ್ಲ ಎಂಟೈರ್ ಮಷಿನರಿ ಇನ್ ದ ಕಂಟ್ರಿ ಈಸ್ ಒನ್ ಸ್ಯಾಡ್ ಅಗೇನೆಸ್ಟ್ ಟು ಹಿಮ್ ಬಟ್ ಸ್ಟಿಲ್ ಈಸ್ ಫೇಸಿಂಗ್ ಇಟ್ ಟುಡೇ ಆರ್ ಟುಮಾರೋ ಪೊಲಿಟಿಕ್ಸ್ ವಿಲ್ ಚೇಂಜ್ ಇವತ್ತೇನು ನಿಮ್ಮ ಅಭಿಪ್ರಾಯ ಇದೆ ಹತ್ತು ವರ್ಷ ಆದಮೇಲೆ ಇದೇ ಚೆನ್ನ ಇದೇ ಸ್ಟುಡಿಯೋದಲ್ಲಿ ಬರ್ತೀನಿ ನಿಮ್ಮ ಅಭಿಪ್ರಾಯನೂ ಚೇಂಜ್ ಆಗುತ್ತೆ ಆ ನಂಬಿಕೆ ನಾನಲ್ಲಿದೆ ಈಗ ಮೋದಿ ಡೈರೆಕ್ಟ್ ಬೆನಿಫಿಟ್ ಕೊಟ್ಟರೆ ಜಿ ಎಸ್ ಟಿ ಬಗ್ಗೆ ನೀವು ಮಾತಾಡೋದಿಲ್ಲ ಹಿಂಗೆತ್ತಕೊಂಡ್ರೆ ಹಿಂಗೆ ಅಲ್ಲಿ ಹೇಳಿ ಮಸ್ಸೂರ್ ಮೇಲೆ ಟ್ಯಾಕ್ಸ್ ಇದೆ ತುಪ್ಪದ ಮೇಲೆ ಟ್ಯಾಕ್ಸ್ ಇದೆ ಕರ್ಪೂರದ ಮೇಲೆ ಟ್ಯಾಕ್ಸ್ ಇದೆ ಉದ್ದನ್ಕಡ್ಡಿ ಮೇಲೆ ಟ್ಯಾಕ್ಸ್ ಇದೆ ಸಿ ಇದು ಹೆಂಗೆ ಇಂಟರ್ಪ್ರೆಟ್ ಮಾಡ್ತಾರೆ ಹಂಗಿರ್ತದೆ ಮಜಾ ಗುಜರಾತ್ ಇಸ್ ನಾಟ್ ಇನ್ ಅ ಗ್ರೇಟ್ ಪೊಸಿಷನ್ ಇನ್ ಸ್ಟೇಟ್ ಗುಜರಾತ್ ಇಸ್ ನಾಟ್ ಇನ್ ಜ್ಯೋತಿ ಬಸ್ ಐದಾರು ಟೈಮ್ ಗೆದ್ರು ಬೆಂಗಾಲ್ ಇಸ್ ನಾಟ್ ಇನ್ ಅ ಗ್ರೇಟ್ ಪೊಸಿಷನ್ ಎಷ್ಟೇ ಹೊಡೆದಾಡ್ಕಂಡು ನಮ್ದು ಒಂದೊಂದು ಸರ್ಕಾರ ಚೇಂಜ್ ಅಂದರೆ ಸೌತ್ ಇಂಡಿಯಾ ಓನ್ಲಿ ಇಸ್ ಫಾರ್ ಬಟ್ ಇನ್ ಆಲ್ ಹ್ಯೂಮನ್ ಇಂಡೆಕ್ಸಸ್ ಲಿಟ್ರಸಿ ರೇಟು ಎಜುಕೇಷನು ಡೆವಲಪ್ಮೆಂಟು ನಮ್ಮ ಎಂಟರ್ಪ್ರಿನರ್ಶಿಪ್ ದಿಸ್ ಆಲ್ ಡಿಬೇಟಬಲ್ ಇದೆ ಸೊ ಪೊಲಿಟಿಕಲ್ ರಿಸಲ್ಟಿಗೆ ಪರ್ಫಾರ್ಮೆನ್ಸಿಗೆ ನೀವು ಎಲ್ಲ ಕಟ್ಟಕ್ಕೆ ಹೋಗ್ಬೇಡ್ರಿ ಪೊಲಿಟಿಕಲ್ ಪಿ ವಿ ನರಸಿಂಹರಾವ್ ಭಾಳ ಅದ್ಭುತವಾದಂಥ ಚೇಂಜಸ್ ಮಾಡಿದ್ರು ಮನಮೋಹನ್ ಸಿಂಗ್ರವರು ಕೂಡ ಅದ್ಭುತವಾದಂಥ ಚೇಂಜಸ್ ಮಾಡಿದ್ರು ದೇ ಆರ್ ನಾಟ್ ಪಾಪ್ಯುಲರ್ ನಾ ಜಸ್ಟ್ ಬಿಕಾಸ್ ಈಸ್ ಪಾಪ್ಯುಲರ್ ಡೋಂಟ್ ಅಜ್ಯೂಮ್ ಎವ್ರಿಥಿಂಗ್ ಇಸ್ ಕರೆಕ್ಟ್ ಜಸ್ಟ್ ಬಿಕಾಸ್ ಈಸ್ ಮೀಕ್ ಡೋಂಟ್ ಥಿಂಕ್ ದ ಎವ್ರಿಥಿಂಗ್ ಥಿಂಗ್ ಇಸ್ ರಾಂಗ್ ಸೊ ದಟ್ ಇಸ್ ಅ ಬ್ಯೂಟಿ ಆಫ್ ಡೆಮಾಕ್ರಸಿ ಸೊ ಇದು ಅರ್ಥ ಮಾಡೋದಾಗ ಗೇಮ್ ಹೋಗ್ಬಿಡುತ್ತ ಮೋದಿ ಸೋಲಿಸೋದು ಒಂದು ಕಾಸ್ ಬಿಜೆಪಿ ಅಧಿಕಾರಕ್ಕೆ ಬರದಂತೆ ಒಂದೇ ನಾಟ್ ಅ ಸ್ಟ್ರಾಂಗ್ ಒಂದು ಬೈಂಡಿಂಗ್ ಆಗ್ತಿಲ್ಲ ಒಂದೇ ಒಂದು ಬೈಂಡಿಂಗ್ ಫ್ಯಾಕ್ಟರ್ ಬಿಜೆಪಿ ಒಂದೇ ಒಂದು ಒಂದು ನೀವು ತಿಂಗಳ ಟಿವಿ ಆಫ್ ಮಾಡ್ಬಿಡ್ರಿ ಚಾಲೆಂಜ್ ಇದೆ ಬಿಜೆಪಿ ಸ್ನೇಹಿತರು ಇಲ್ಲದಾರೆ ಇಫ್ ಯುವರ್ ಲೀಡರ್ ಸೋ ಪಾಪ್ಯುಲರ್ ಗಿವ್ ಅಸ್ ಈಕ್ವಲ್ ಆಪರ್ಚುನಿಟಿ ಇಫ್ ನಾಟ್ ಕ್ಲೋಸ್ ದ ಟಿವಿ ಫಾರ್ ಒನ್ ಮಂತ್ ಎಲ್ಲ ಕೆಲಸ ಮಾಡಿದಿರಿ ಜಸ್ಟ್ ಇಟ್ಸ್ ಇಟ್ಸ್ ಕ್ವಶನ್ ಡೋಂಟ್ ಟೇಕ್ ಎಟ್ ನೈಟ್ ಜನ ಪರ್ಫಾರ್ಮೆನ್ಸಿಗೆ ಬೆಲೆ ಕೊಡೋದಿಲ್ಲ ಏನೋ ಅಭಿವೃದ್ಧಿಗೆ ಬೆಲೆ ಕೊಡೋದಿಲ್ಲ ಬೆಲೆ ಕೊಡೋದೇ ಬೇರೆ ವಿಷಯಗಳಿಗೆ ಕರ್ನಾಟಕದಲ್ಲಿ ಯಾಕೆ ಕಾಂಗ್ರೆಸ್ಗೆಲ್ತಂಗಿದ್ರೆ ಬ್ಯೂಟಿಫುಲ್ ವೆರಿ ನೈಸ್ಲಿ ಯು ಅನಲೈಸ್ಡ್ ಇಲ್ಲಿ ಏನಾಗುತ್ತೆ ಅಂತಂದರೆ ದಿ ಎಂಟೈರ್ ಮೀಡಿಯಾ ಸಾರಿ ನೀವು ಅವರು ನೆಗೆಟಿವ್ ಅಲ್ಲ ಅಂದರೆ ಯಾವುದೇ ಹತ್ತು ವರ್ಷದ ಸರ್ಕಾರದಾಗ ಒಂದು ನೆಗೆಟಿವ್ ಅಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷ ಇದ್ದರೆ ಅವ್ನ ವಿರುದ್ಧ ಲಬ್ ಲಬ್ ಲಬ್ಕರು ಜನ ಲಬ್ ಲಬ್ಕೊತಾರೆ ಹತ್ತು ವರ್ಷ ಈ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರತಕ್ಕಂಥ ಒಬ್ಬ ವಿರುದ್ಧ ಒಂದು ಎಲ್ಲಿ ಯಾವುದು ಡಿಬೇಟ ಇಲ್ಲ ವಿರುದ್ಧ ಸಂತೋಷ್ ಲಾಡವ್ರೆ ಹೌದು ಅದೇ ಹೇಳ್ತಿದ್ದೀನಲ್ಲ ನ್ಯಾಷನಲ್ ಲೆವೆಲ್ ಬಂದಾಗ ನೀವು ಅವ್ರು ನೆಗೆಟಿವ್ ಇಲ್ಲಲ್ಲ ಸ್ಟೇಟ್ನಲ್ಲಿ ಬಿ ಜೆ ಪಿ ವಿರುದ್ಧನ ನೆಗೆಟಿವ್ ಇದೆ ಕಾಂಗ್ರೆಸ್ ವಿರುದ್ಧ ನೆಗೆಟಿವ್ ಇದೆ ಆಯ್ತಾ ಓಕೆ ಈಗ ನಮ್ದೇನೋ ಒಂದು ಪ್ಲಾಟ್ಫಾರ್ಮ್ ಸರ್ ಮೈ ರಿಕ್ವೆಸ್ಟ್ ಯು ಇಫ್ ಯು ವಾಂಟ್ ಟು ಗ್ರ್ಯಾಂಡ್ ಮಿ ಯು ಕೆನ್ ಗ್ರ್ಯಾಂಡ್ ಮಿ ಮೈ ಫಂಡಮೆಂಟಲ್ ಕ್ವಶನ್ ರೈಸ್ ಅ ಸೇಮ್ ಥಿಂಗ್ ಇನ್ ಲಾಸ್ಟ್ ಟೆನ್ ಇಯರ್ಸ್ ಅಂದರೆ ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಇಲ್ಲ ಹತ್ತು ವರ್ಷದ ಅವಧಿಯಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಇಲ್ಲ ನೀವು ನಿಮ್ಮ ನಿಮ್ಮ ತಂದೆ ಪ್ರೈಮ್ ಮಿನಿಸ್ಟರ್ ಆದರೆ ನಮ್ಮ ತಂದೆ ಪ್ರೈಮ್ ಮಿನಿಸ್ಟರ್ ಆದರೆ ಕೂಡ ನೆಗೆಟಿವ್ ಇದ್ಯಾ ವಿ ಆರ್ ನಾಟ್ ರೆಡಿ ಟು ಎಕ್ಸೆಪ್ಟೆಡ್ ಬಿಕಾಸ್ ದಟ್ಸ್ ಅ ಮೈಂಡ್ ಸೆಟ್ ವಿ ಗಾಟ್ ಯು ಮೆ ನಾಟ್ ಅಗ್ರಿ ಟು ಇಟ್ ಬಟ್ ದಟ್ಸ್ ಹೌ ಇಟ್ ಈಸ್ ಏನಾಗಿದೆ ಗೊತ್ತಾ ದಿಸ್ ಇಸ್ ದ ಕೌಂಟರ್ ನೆರೆಟಿವ್ ವಿಚ್ ವಿಲ್ ಸ್ಟಾರ್ಟ್ ಲಾಜಿಕ್ ಮಾತಾಡ್ರಿ ಲಾಕ್ ಮಾತಾಡೋದು ಲಾಜಿಕ್ ಅಲ್ಲ ನೀವು ನೀವು ಹೆಂಗೆ ಮಾತಾಡ್ತೀರಂತಂದ್ರೆ ಸಿಚುವೇಶನ್ ಬಿಟ್ಬಿಡ್ತೀರಿ ಇವತ್ತಿನ ಸಿಚುವೇಶನ್ ಫಸ್ಟ್ ಎಕ್ಸೆಪ್ಟ್ ಮಾಡ್ಕೊತಿರಲ್ಲ ಅಂತ ಹೇಳೋಣ ಇವತ್ತಿನ ಸಿಚುವೇಶನ್ ಬಿಟ್ಟು ಎಕ್ಸಾಂಪಲ್ ಕೊಟ್ಟಕಂತೋದ್ರೆ ದಟ್ ಇಸ್ ಎವರ್ ಎಂಡಿಂಗ್ ಇವತ್ತು ನಿನಗೆ ಫೆರಾರಿ ಇದೆ ನನಗೆ ಮಾರ್ತಿ ಕಾರ್ ಕೊಟ್ಟಿದ್ದೀರಿ ಇದನ್ನ ಒಪ್ ಕೇಳ್ರಿ ಒಬ್ಬನಿಗೆ ಫೆರಾರಿ ಕೊಟ್ಟು ಒಬ್ಬನಿಗೆ ಮಾರ್ತಿ ಕಾರ್ ಕೊಟ್ಟ ಮೇಲೆ ಒಡೆಯಲ್ಲೇ ಸೈಡ್ ಅಂತಂದರೆ ಒಡೆಯೋಕ್ಕಾಗಲ್ಲ ಇದು ಯಾಕೆ ಹಿಂಗೈತೆ ಅಂತಂದರೆ ನನಗೆ ಆ ಅಂಬಾಸೆಟ್ರು ಇತ್ತು ನಿನ್ನ ಹತ್ರ ಬುಲೆಟ್ ಕಾರ್ಡ್ ಇತ್ತು ಅಂತಂದ್ರೆ ಅದನ್ನ ನಾವೇನು ಮಾಡೋಣ ಈಗ ಓಕೆ ಅದಕ್ಕೂ ಬೇಗ ಅವ್ನು ಡಿಬೇಟ್ ಅಂತ ಬಟ್ ಇವತ್ತಿನ ಸಿಚುವೇಶನ್ ಫಸ್ಟ್ ಒಪ್ಕೋಬೇಕ ಬೇಡ ಇವತ್ತಿನ ಸಿಚುವೇಶನ್ ಒಪ್ಪಣದೇ ಅಲ್ಲ ನೀವು ಯಾವಾಗಲೂ ಇಂದಿರಾಗಾಂಧಿ ನೇರು ಇಟ್ಲ್ ಗೋ ದೇರ್ ಒನ್ಲಿ ಅಲ್ಲ ಮಾತಾಡ್ತೀನಿ ಮೀಡಿಯಾ ಕಂಟ್ರೋಲ್ ಇಟ್ಕೊಳ್ಳೋದ್ರ ಅಲ್ಲ ಅಲ್ಲ ಸರ್ ನೀವು ಸರ್ ಯು ಮೇ ನಾಟ್ ಅಗ್ರಿ ಅಜಿತ್ ಯು ಆರ್ ಗ್ರೇಟ್ ಐವ್ ಗಾಟ್ ಗ್ರೇಟೆಸ್ಟ್ ರಿಗಾರ್ಡ್ ಫಾರ್ ಯು ನಾವು ಏನು ಮಾಡ್ಬೇಕು ಈಗ ನಾನು ನಿಮ್ಮ ಜಾಗದ ಅದನ್ನ ಹೇಳ್ಬೇಕಾಗಿತ್ತು ಆ ಸಿಚುವೇಶನ್ ಬಂದಿ ಇವತ್ತಿದೆ ನಾವು ನಿಮ್ಮ ಜಾಗಿದ್ದ ಹೇಳ್ಬೇಕು ಏನು ಮಾಡೋದು ಈಗ ಐ ಆಮ್ ನಾಟ್ ಕ್ರಿಟಿಸೈಸಿಂಗ್ ಎನಿ ಬಡಿ ಡಿಸ್ ಇಸ್ ದೇ ವಿಟಕ್ ಇನ್ ಐ ಅಪ್ರಿಷಿಯೇಟ್ ಅಲ್ಲ ಇದು ಹೆಂಗಿದೆ ಗೊತ್ತಾ ಇದೇ ಮಾಸ್ಟರ್ ಮೈಂಡ್ ಅನ್ನೋದು ಇದು ಇವರು ಕ್ಯಾಂಡಲ್ ತೋಸ್ ಹಿಪ್ನಟೈಸ್ ಕೂಡ ಮಾಡೋಂಗಿಲ್ಲ ಬರೀ ಮಾತಿನ ಹಿಪ್ನಟೈಸ್ ಮಾಡಿಬಿಡ್ತಾನೆ